ಅದೇ ರೀತಿಯಾಗಿ ಕಳೆದ ವರ್ಷ ಸಂಕೇಶ್ವರ್ ಪ್ರೈವೇಟ್ ಮಾರುಕಟ್ಟೆಯನ್ನ ಎ ಪಿ ಎಂ ಸಿಗೆ ಶಿಫ್ಟ್ ಮಾಡ್ಬೇಕಾದ್ರ ಅಲ್ಲಿ ಏನೈತಿ, ಯಾಕಂದ್ರೆ ನಾವು ಅಲ್ಲೇ ಹುಟ್ಟು ಬೆಳೆದಿದ್ದು, ಮೂವತ್ತು ವರ್ಷ ಆಯ್ತು ಎ ಪಿ ಎಂ ಸಿ ಹಿಂಗ ಬಿದ್ದೈತಿಲ್ಲ ಇದ, ಇದು ಯಾಕ ಈ ತರ ಏನ್ ವ್ಯವಸ್ಥೆ, ಈ ತರ ಅವ್ಯವಸ್ಥೆ ಆಗಕ್ಕ ಕಾರಣ ಏನ ಕೂಲಂಕುಷವಾಗಿ ನಾವು ನೋಡಿದ್ವಿ. ಅವಾಗ ಏನ್ ಗೊತ್ತಾಯ್ತಂದ್ರ ನಮ್ ಗಮನಕ್ಕ ಇಲ್ಲಿ ಕೆಲವರು ವ್ಯಕ್ತಿಗಳು ಬ್ಯಾಡ್ಮಿಂಟನ್ ಆಡ್ತಾರ, ಆತರ ಬಾಡಿಗೆ ಕಟ್ತಿರ್ಲಿಲ್ಲ, ಇದೆಲ್ಲ ಸೆಕ್ರೆಟರಿ ಹೋಗ್ತೈತಿ ಅನ್ನೋದು ಗೊತ್ತಾಗಿತ್ತು ನಂಗ. ಇಲ್ಲಿ ಕೆಲವೊಂದು ಪಟಾಕಿ ಅಂಗಡಿಗಳು ಇದಾವ, ಅದ್ರ ಬಾಡಿಗೆನೂ ಯಾರಿಗೂ ಕಟ್ತಿರ್ಲಿಲ್ಲ, ಇದನ್ನು ಸೆಕ್ರೆಟರಿನ ತಗೋತಾ ಅನ್ನೋದು ಗೊತ್ತಿತ್ತು. ಇದೇ ತರ ಮಾಡುವಾಗ ಹೊರಗಡೆ ನೂರಾರು ವೆಹಿಕಲ್ಗಳು ನಿಲ್ಲವಲ್ಲಿ, ಬೋರ್ಡ್ ಮಾತ್ರ ಅನ್ನ ಭಾಗ್ಯ ಇರೋದ, ಆದ್ರ ಅದನ್ನ ಟೆಂಡರ್ ತಗೊಂಡಿದ್ರು ಒಬ್ರ. ಸೊ ನೂರಾರು ವೆಹಿಕಲ್ಗಳು ನಿಲ್ತಿದ್ದು, ಇವು ಯಾರು ವೆಹಿಕಲ್, ಇವ್ರು ಇಲ್ಲೇ ಯಾಕೆ ನಿಲ್ಲಿಸ್ತಾರ? ಸರ್ಕಾರ ಜಾಗಕ್ಕೆ ಏನಾದ್ರ ಪಾರ್ಕಿಂಗ್ ದುಡ್ಡು ಕಟ್ತಿರೋ ಏನು ಎಲ್ಲಾನು ಆರ್ ಟಿ ಐ ಮುಖಾಂತರ ಅರ್ಜಿ ಕೇಳಿದೆ ನಾನು. ಅವಾಗ ಗೊತ್ತಾಯ್ತ ಇವೆಲ್ಲಾ ಗಾಡಿಗಳಿಗೆ ಒಂದೇ ಒಂದ್ ರೂಪಾಯಿ ಸರ್ಕಾರಕ್ಕೆ ಇವ್ರು ಯಾವುದೇ ತರನಾದ ಬಾಡಿಗೆಯನ್ನ ಕಟ್ತಿರ್ಲಿಲ್ಲ. ಆ, ಇನ್ನೂ ಇದ್ರ ಬಗ್ಗೆ ಏನಂತಾರಲ್ಲ, ತೀರಾ ಕೆಳಮಟ್ಟಕ್ಕೆ ಹೋಗಿ ವಿಚಾರ ಮಾಡಿದಾಗ ಸ್ವತಃ ಎ ಪಿ ಎಂ ಸಿನ ಒಬ್ಬ ವ್ಯಕ್ತಿ ಯಾವ ತರ ತನ್ನ ಅಧೀನದಲ್ಲಿ ಇಟ್ಕೊಂಡಿದ್ದ, ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನ ಸುಕಟ್ಟು ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ದ ಅನ್ನೋದಕ್ಕ ಒಂದು ಸ್ಪಷ್ಟವಾದ ನಾನು ದಾಖಲೆನೇ ಕೊಡ್ತೀನಿ. ದಾಖಲೆ ಏನಂದ್ರ, ಎ ಪಿ ಎಂ ಸಿದಾಗ ಒಂದು ಪಾರ್ಕಿಂಗ್ ಜಾಗ ಇತ್ತು. ಆ ಸ್ವಂತ A P M C parking ಜಾಗದಾಗ ಸುಕಟ್ಟ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತಹ ಪ್ರೈವೇಟ್ ವೆಹಿಕಲ್ಸ್ ಅಲ್ಲೇ ನಿಲ್ತಿದ್ವು. ಆ ಗಾಡಿ ನಂಬರ್ ಬಂದ್ಬಿಟ್ಟು K A twenty three K A twenty three P eight one four one. ಅದೇ ಜೊತೆ ಇನ್ನೂ ಎರಡು ಮೂರು ವೆಹಿಕಲ್ ಎಲ್ಲ ಏಟ್ ಒನ್ ಫೋರ್ ಒನ್ ಅಂತ ವೆಹಿಕಲ್. ಒಂದು ನಿಮಿಷ ತೋರಿಸ್ತೀನಿ. ಈ ತರವಾಗಿ ಇದು ಸ್ವಂತ A P M C parking lot. ಇದರಲ್ಲಿ ಖಾಸಗಿ ವ್ಯಕ್ತಿಗೆ ಸಂಬಂಧಪಟ್ಟಂತಹ ವೆಹಿಕಲ್ಗಳು, ಅವರಿಗೆ ಸಂಬಂಧಪಟ್ಟಂತ ಮೂವತ್ತೊಂದು ಮಾರ್ಬಲ್ಸು, ಅವ್ರಿಗೆ ಸಂಬಂಧಪಟ್ಟಂತ ರಾಶಿ ಮಷೀನು, ಇವೆಲ್ಲ ಸರ್ಕಾರದ ಜಾಗದಲ್ಲಿ ಇರ್ತಿದ್ವು. ಯಾವ ವ್ಯಕ್ತಿ ಈ ಸರ್ಕಾರದ ಜಾಗವನ್ನ ದುರುಪಯೋಗ ಪಡಿಸಿಕೊಂಡಿದಾರಲ್ಲ ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ನಂದು ಮುಡ್ಶಿ ಅಂತ ಸಂಬಂಧಪಟ್ಟಂತ ವ್ಯಕ್ತಿಗೆ ಸಂಬಂಧಪಟ್ಟಂತ ಖಾಸಗಿ ವಾಹನಗಳು ಈ ಎ ಪಿ ಎಂ ಸಿ ಜಾಗದಲ್ಲಿ, A P M C parking ಜಾಗದಲ್ಲಿ ಇರ್ತಿದ್ವು. ಸೊ ಈ ವ್ಯಕ್ತಿ ಈ ವ್ಯಕ್ತಿ ಏನ್ ಮಾಡ್ತಿದ್ದಂದ್ರ ಅಲ್ಲಿರೋ ಅಧಿಕಾರಿಗಳ ಸುಖ ತನ್ನ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡು ತಮ್ಮ ಸ್ವಂತ ಜಾಗ ಇರೋ ತರ ವರ್ತನೆ ಮಾಡ್ತಿದ್ರು. ಸೊ ಇದೇ ತರ ಇರ್ತಕ್ಕಂತ ಒಬ್ಬ ವ್ಯಕ್ತಿ, ಇವ್ರ ಮೇಲೆ ನಮಗೇನ್ ಯಾವುದೇ ಪರ್ಸನಲ್ ವೈಯಕ್ತಿಕ ದ್ವೇಷ ಇಲ್ಲ, ಅವ್ರ ಜೊತೆ ನಮ್ಗೇನ್ ಯಾವ್ದು ಗಲಾಟೆ ಇಲ್ಲ. ಆದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಒಂದು ಜಾಗವನ್ನ ಒಬ್ಬ ಖಾಸಗಿ ವ್ಯಕ್ತಿ ತನ್ನ ಅಧೀನದಲ್ಲಿ ಇಟ್ಕೊಂಡು ಅಲ್ಲಿರೋದನ್ನ ಎಲ್ಲಾನು ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದೆ ಅಂದ್ರ ಇಲ್ಲಿರತಕ್ಕಂತ ಆತನಿಗೆ ರಾಜಕೀಯವಾದ ಶಕ್ತಿ ಎಷ್ಟು ಕೊಟ್ಟಿದ್ರು, ಇದಕ್ಕೆ ಎಷ್ಟು ಜನ ಸಹಕಾರ ಮಾಡಿದ್ರು ಅನ್ನೋದ ಬಹಳ ಮುಖ್ಯ ಆಗುತ್ತ. ಸೊ ಇಲ್ಲಿರ್ತಕ್ಕಂತ ಈ ಪಾರ್ಕಿಂಗ್ ಲಾಟ್ ಏನು ದುರುಪಯೋಗ ಪಡಿಸ್ಕೊಂಡು ಇಲ್ಲಿರೋ ಸರ್ಕಾರದ ಜಾಗವನ್ನ ತನ್ನ ಅಧೀನದಲ್ಲಿ ಇಟ್ಟುಕೊಂಡು ತನ್ನ ಏನಂತಾರಲ್ಲ ರಾಜಕಾರಣವನ್ನ ಸಾರ್ವಜನಿಕವಾಗಿ ಮುಂದುವರಿಸ್ತಿದ್ರಲ್ಲ, ಅಂತ ವ್ಯಕ್ತಿ ಇವತ್ತು ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆಯ ಅಭ್ಯರ್ಥಿಯಾಗಿ ತಿರ್ಗಾ ಸ್ಪರ್ಧೆ ಮಾಡಿದಾರ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಜವಾಗ್ಲೂ ಸರ್ಕಾರದ ಜಾಗಗಳನ್ನ ತನ್ನ ಅಧೀನದಲ್ಲಿ ಇಟ್ಟುಕೊಂಡು ದುರುಪಯೋಗ ತಗುವಂತ ಒಬ್ಬ ವ್ಯಕ್ತಿ ತಿರ್ಗಾ ಒಂದು ಇಲೆಕ್ಷನ್ ಕಂಟೆಸ್ಟ್ ಮಾಡ್ತಾರಂದ್ರ ಅಂಥವ್ರಿಗೆ ನಾವು ಮತವನ್ನು ಹಾಕೋದು ಎಷ್ಟು ಸರಿ? ಈ ತರಹದ ವ್ಯಕ್ತಿತ್ವಗಳು ವ್ಯಕ್ತಿತ್ವ ಇರುವಂತ ವ್ಯಕ್ತಿಗಳು ತಿರ್ಗಾ ಎಲೆಕ್ಷನ್ ಸ್ಪರ್ಧೆ ಮಾಡಿದಾಗ ತಮ್ಮ ಸ್ವಂತದನ್ನ ನೋಡ್ತಾರ, ತಿರ್ಗಾ ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನ ತಮ್ಮ ಅಧೀನದಲ್ಲೇ ಇಟ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾರ. ಸೊ ಹೀಗಿರುವಾಗ ಇಂಥ ವ್ಯಕ್ತಿಗೆ ನಾವು ಸಾರ್ವಜನಿಕವಾಗಿ ಯಾವ ತರ ಮತ ಚಲಾವಣೆ ಮಾಡಕ್ಕಾಗತ್ತಾ? ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಜನ ಇದನ್ನ ಅರ್ಥ ಮಾಡ್ಕೊಳ್ರಿ. ಯಾವ್ದನ್ನ ಸರ್ಕಾರದ ಸ್ವಾಮ್ಯದ ಜಾಗಗಳನ್ನ ದುರುಪಯೋಗ ತಗೋತಿರ್ತಾರಲ್ಲ, ಅದು ತಪ್ಪು ನಿಜವಾಗ್ಲು. ಸೊ ಸಾರ್ವಜನಿಕವಾಗಿ ನಾನು ಏನು ವೈಯಕ್ತಿಕವಾಗಿ ಯಾರ ಬಗ್ಗೆ ಹೇಳ್ತಾ ಇಲ್ಲ, ನಾನು ಹೇಳ್ತಿರೋದಿಷ್ಟೇ, ಯಾರೂ ಸರ್ಕಾರದ ಜಾಗಗಳನ್ನ ದುರುಪಯೋಗ ತಗೋಬಾರ್ದು. ಇದ್ರ ಬಗ್ಗೆನೂ ಕೂಡ ಅಲ್ಲಿರೋ ವೆಹಿಕಲ್ ಡೀಟೇಲ್ಸ್ ಡೀಟೇಲ್ಸ್ ಬರೆದ್ಬಿಟ್ಟು ನಾನು ತನಿಖೆ ಮಾಡಲಿಕ್ಕೆ ಅರ್ಜಿ ಕೊಡ್ತೀನಿ.